ಇವಾಗ ಮನೆಗೆ ಹೋಗಿ ಸ್ನಾನ ಮಾಡಿ ಒಂದಷ್ಟು ಬಟ್ಟೆ ವಾಶ್ ಮಾಡೋದಿದೆ. ಬಟ್ಟೆ ವಾಶ್ ಮಾಡಿ ಅಡುಗೆ ಮಾಡೋಷ್ಟ್ರೊಳಗೆ ನನಗೆ almost five to six o'clock ಆಗೇ ಬಿಡುತ್ತೆ. ಏನಪ್ಪ ಇವಳು ಬರೀ ಹೊರಗಡೆನೇ ವ್ಲಾಗ್ ಮಾಡ್ತಾ ಇದ್ದಾಳೆ ಅನ್ಕೋಬೇಡಿ. ನನಗೆ ವ್ಲಾಗ್ಗೆ ಕಂಟೆಂಟ್ ಸಿಗದೆ ಇದ್ದರೆ ನಾನಿದೇ ಮಾಡೋದು. ಇವಾಗ ಅಂಗಡಿನಲ್ಲಿ ಇಲ್ಲಿ ಅಂಗಡಿ ಇದೆಲ್ಲ ಶಾಂಪು ತೊಗೊಂಡೋಗೋಣ ಬನ್ನಿ. ಹೆಂಗೆ ಕಾಣಿಸ್ತಿದ್ದೀನಲ್ಲ, ಅಯ್ಯ ಇದೆಲ್ಲ ತೊಗೊಂಡು ಹೋಗ್ತೀನಪ್ಪ. ನಮ್ಮಪ್ಪ ಏನೂ ತೊಗೊಬರಲ್ಲ, ಎಲ್ಲ ನಾನೇ ತೊಗೊಂಡೋಗ್ಬೇಕು. ನಮ್ಮ ಮನೇಲಿ ನಾನೇ ಯಜಮಾನಿ ಆಗ್ಬಿಟ್ಟಿದ್ದೀನಿ ಗೊತ್ತಾ. ಅಡುಗೆ ಮಾಡು ತವಿಂದ ಹಿಡ್ದು ತೊಗೊಂಡೋಗೋವರೆಗೂ ನಂದೆ. ಸೊ ಇವಾಗ ಬೇಕ್ರಿನಲ್ಲಿ ಏನಾದರೂ ತೊಗೊಂಡೋಗೋಣ ಬನ್ನಿ. ಈ ರೋಡ್ಸಲ್ಲೆಲ್ಲ ಹುಷಾರಾಗಿ ಹೋಗ್ಬೇಕು, ಯಾಕಂದರೆ ಇದು ಮೂರು ರೋಡ್ ಕನೆಕ್ಟ್ ಆಗುತ್ತೆ. ಯಾವನಾರು ಬಂದು ಇಕ್ಬಿಟ್ರು ಗೊತ್ತಾಗಲ್ಲ. ಸೊ ಹಾಗಾಗಿ ಬೇಕ್ರಿ ಇಲ್ಲಿದೆ. ಲೇಸ್ ತಗೊಂಡೆ, ಇವಾಗ ಕೇಕ್ ತಗೋತಿದ್ದೀನಿ. ಸೊ ನಮ್ಮ ಅಕ್ಕಂಗೆ ತಗೊಳ್ಳೋದು ನಾನು ಯಾವಾಗಲೂ, because ಅವಳು ಮನೆಯಲ್ಲೇ ಇರ್ತಾಳೆ. ಸೊ ಹಾಗಾಗಿ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಮೊಟ್ಟೆ ಅಂಗಡಿ ಇದೆ, ಎರಡು ಎಗ್ ತೊಗೊಬಿಡೋಣ, ಊಟಕ್ಕೆ ನಂಚ್ಕೊಳಕ್ಕೆ ಬೇಕಲ್ವ. ಸೊ ಹಾಗಾಗಿ ಎಗ್ ಕೊಡಿ ಎರಡು.
ಎಲ್ಲ ತುಂಬ್ಕೊಂಡು ಈಗ ಐದು ನಿಮಿಷ ತುಂಬ್ಕೊಂಡವನು.
ಸೊ ಎಗ್ ತಗೊಂಡೆ, ಎಲ್ಲ ತಗೊಂಡೆ. ನನ್ನ ರುಟೀನೇ ಇದಾಗ್ಬಿಟ್ಟಿದೆ. ಹೇಗೆ ಅಂದರೆ ಲೈಕ್ ಹೋಗು ಬಾ, ಮನೆಗೆ ಐಟಮ್ಸ್ ತಗೋ, ಅಡುಗೆ ಮಾಡು ಆ್ಯಂಡ್ ವ್ಲಾಗ್ಸ್ ಮಾಡು. ವ್ಲಾಗ್ಸ್ ಮಾಡೋಕ್ಕೆ ಟೈಮ್ ಇಲ್ಲ, ಇದೆಲ್ಲ ಮಾಡ್ತಿರೋದೇ only because of vlog. Finally ನಮ್ಮ ಮನೆ ಸಿಕ್ತು. ಅದಪ್ಪ ನಂಗೆ ಸಾಕಾಯಿತು. ಇವಾಗ ಮನೆಗೆ ಹೋಗಿ ಬಟ್ಟೆ ವಾಶ್ ಮಾಡಿ. ಮಮ್ಮಿ ನಮ್ಮಮ್ಮ ಅಂತೂ ಒಂದು ಕೆಲಸನೂ ಮಾಡೋಲ್ಲ, ಎಲ್ಲ ನಮ್ಮ ಮೇಲೆ ಹಾಕ್ಬಿಟ್ಟು. ನಮ್ಮಮ್ಮ ಥರ ಯಾರೂ ಬುದ್ಧಿ ಕಲಿಬಾರ್ದು, ನಾವೇ ಮಾಡ್ಕೊಳ್ಳಿ ಅಂತ ಬರೀ ನಾಟಕ ನಮ್ಮಮ್ಮ. ಇವಾಗ ನಾನು ನಮ್ಮ ಮನೆಗೆ ಹೋಗ್ತೀನಿ. ನಮ್ಮ ಪಾಪ ಇನ್ ಕೇಸ್ ಇದ್ದಿದ್ದರೆ ಅವ್ನ ರಿಯಾಕ್ಷನ್ ನೋಡಿರಿ. ನಾನು ಬಂದ ತಕ್ಷಣ ಹೆಂಗೆ ಅವನು ಹಾಯ್ ಬಾಯ್ ಮಾಡ್ತಾನೆ ಗೊತ್ತಾ, ಕಳ್ಳಂಗೆಲ್ಲ ಗೊತ್ತಾಗುತ್ತೆ. ಮೇ ಬಿ ಮಲಗಿದ್ದಾನೆ, ಸೌಂಡ್ ಬರ್ತಾ ಇಲ್ಲ ನಮ್ಮ ಮನೆಯಿಂದ. ಸೊ ಮಲಗಿರಬೇಕು, ನೋಡೋಣ ಬನ್ನಿ. ನಮ್ಮ ಅಡುಗೆ ಮನೆ ಕಂಡ್ರೆ ನನಗೆ ಎಲ್ಲಿಲ್ಲದ ಏನು ಬರ್ನಿಂಗ್ ಅಂತಲೇ ಹೇಳ್ಬೋದು. ಸುಮ್ಮನೆ ಒಳ್ಳೆ ಯಾವಾಗಲೂ ಕೊಳಕು ಮಾರೋ ಥರ ಬಿದ್ದಿರುತ್ತೆ. ಥೂ, ಇದು ಒಂದು ಅಡುಗೆ ಏ ಥೂ. ಸೊ ಎಷ್ಟು ಸ್ವೀಟ್ ಇದೆ ಗೊತ್ತಾ? ಅಯ್ಯೋ ಅಯ್ಯೋ ಅಯ್ಯೋ, ಹನಿ ಕೇಕ್ ಸ್ವೀಟ್ ಇಲ್ಲದೆ ಇನ್ನೇನಿರುತ್ತೆ? ಸೊ ಅದಾದಮೇಲೆ ಕಿಟಕಿ ಹತ್ರ ಎಲ್ಲ ಫುಲ್ಲು ಡಸ್ಟ್ ಆಗಿತ್ತು. ನನಗಂತೂ ಅಡುಗೆ ಮನೆ ನೋಡಿದ್ರೆ ಉರಿ ಅಂತಲೇ ಹೇಳ್ಬೋದು. ಸೀರಿಯಸ್ಲಿ ನಂಗೆ ಅಷ್ಟು ಕೋಪ ಬರುತ್ತೆ, ಯಾವಾಗಲೂ ಕೂಡ ಅದು ಕೊಳಕಾಗೇ ಇರುತ್ತೆ. ನಾವು ಎಷ್ಟು ಕ್ಲೀನ್ ಮಾಡಿದ್ರು ನನಗಂತೂ ತುಂಬ ಸಿಟ್ಟು ಬರುತ್ತೆ, ಇನ್ನೇನು ಮಾಡೋದು, ಮಾಡಲೇಬೇಕಲ್ಲ ಅಂತ. ಸೊ ಎಲ್ಲನೂ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡೆ. ಸೀರಿಯಸ್ಲಿ ಇವಾಗ ಇಟ್ಟಂಗೆ ನಾಳೆಗಿರಲ್ಲ, ಅಲ್ಲಲ್ಲೇ ಕ್ಲೀನ್ ಮಾಡಿದ್ರು ಅದೇ ಗೋಳು. ನನಗೆ ತುಂಬ ಸಿಟ್ಟು ಬಂತು, ಅದಕ್ಕೆ ಪರ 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 ಅಂತ ಚೆನ್ನಾಗಿ ಸ್ಕ್ರಬ್ಬರಲ್ಲಿ ಉಜ್ಜಿ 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 ಇಟ್ಟೆ. ಯಾಕಂದರೆ ಎಷ್ಟು ಸಿಟ್ಟು ಬರ್ತಿತ್ತಂದರೆ ನನಗೆ ಸೀರಿಯಸ್ಲಿ ತುಂಬ ಸಿಟ್ಟು ಬರ್ತಿತ್ತು. ಆಮೇಲೆ ಓಕೆ ಫೈನ್, ಎಲ್ಲ ಮುಗೀತು ಅಂತ ಅಂದ್ಕೊಂಡು ಸೊ ನೀಟ್ ನೀಟಾಗಿ ಬೇಗ ಬೇಗ ಪಟ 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 ಅಂತ ಕೆಲಸ ಮಾಡಿ ಮುಗಿಸ್ಬಿಟ್ಟೆ. ನಾನು ಮುಖನೂ ತೊಳೆದಿರ, ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ಇವಾಗ ನಾನು ಸ್ನಾನಕ್ಕೆ ಹೋಗಬೇಕು. ನಮ್ಮ ಅಕ್ಕ ಹೋಗಿದ್ದಾಳೆ. ಸೊ ಬಂದ ತಕ್ಷಣ ಸ್ನಾನ ಮಾಡಿ ಒಂದು ವ್ಲಾಗ್ ಮಾಡೋದಿದೆ, ಅದನ್ನು ಮಾಡ್ತೀನಿ. ತಂದಿರೋ ಕೇಕ್ ತಿನ್ಬಿಟ್ಟು ಇವಾಗ ಕೆಲಸ ಮಾಡಿಬಿಟ್ಟು ಬಟ್ಟೆ ಒಗೆದ್ಬಿಟ್ಟು ಫ್ರೀ ಫ್ರೀ ಫ್ರೀ. ಸೊ ಅದಾದಮೇಲೆ ತಂದಿರೋ ಎಗ್ಸಲ್ಲೆಲ್ಲ ಆಮ್ಲೆಟ್ ಹಾಕ್ಬಿಟ್ಟು ಪಲಾವ್ ಮಾಡಿದ್ರು ಅಕ್ಕ. ಸೊ ಅದ್ರ ಜೊತೆ ಹಂಚ್ಕೊಂಡು ತಿಂತಾಯಿದ್ರೆ ಹೆವನ್. ಸೀರಿಯಸ್ಲಿ ನಂಗಂತೂ ಸಖತ್ ಖುಷಿ ಆಯಿತು. Because ನಂಗೆ ತುಂಬ ಹಶ್ವಾಗಿತ್ತು. ಬಂದ ತಕ್ಷಣವೇ ಎಲ್ಲ ಕೆಲಸ ಮುಗಿಸಿ ಆಮೇಲೆ ತಿನ್ನೋದ್ರಲ್ಲಿ ಏನೋ ಒಂಥರ ಮಜಾ ಇತ್ತು. ಆ್ಯಂಡ್ ಇವಾಗ ಎವ್ರಿ ಆಫ್ಟರ್ನೂನ್ ನಾನು ಎಗ್ ತಿಂತಾ ಇರ್ತೀನಿ ಹಾಗೆಯೇ. ಆಮೇಲೆ ನನಗೆ ನಮ್ಮ ಅಕ್ಕ ಹಾಕ್ಕೊಡ್ತಾಳೆ ಬಂದ ತಕ್ಷಣ, ಅದೊಂದು ಖುಷಿ ವಿಚಾರ ಅಪ್ಪ. ಆಮೇಲೆ ನಮ್ಮ ಭಾವಂಗೂ ಕೂಡ ಅಕ್ಕನೇ ತಿನ್ನಿಸ್ತಾಯಿದ್ಲು. ಹಾಂ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂದ್ಕೊಂಡು ನನಗೋಸ್ಕರ ಕಾಯ್ಕೊಂಡು ಕೂತಿದ್ರು ಅವರೆಲ್ಲರೂ. ಸೊ ಅದಾದಮೇಲೆ ಊಟ ಎಲ್ಲ ಫೈನಲಿ ಮುಗೀತು ನಮ್ಮದು. ಸೊ ಮುಗ್ದಾದ್ಮೇಲೆ ನನಗೆ ಫಸ್ಟ್ ನಿದ್ದೆ ಆಗಬೇಕು. ಊಟ ಮುಗಿದ ತಕ್ಷಣ ನಿದ್ದೆ ಮಾಡಲಿಲ್ಲ. ಆಮೇಲೆ ನಮ್ಮ ಭಾವ ಊರಲ್ಲಿ ಹಬ್ಬ ಇರೋದ್ರಿಂದ ಅವರು ಪಾಪ ಮಮ್ಮಿನ ಊರಿಗೆ ಹಬ್ಬ ಕರೀತಾಯಿದ್ರು. ನಾವು ಹೋಗಲಿಲ್ಲ, ಸ್ವಲ್ಪ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತಂತ ಹೇಳಿ ನಾವು ಯಾರೂ ಹೋಗ್ಲಿಕ್ಕಾಗಲ್ಲ. Because up ಭಾವ ಅವ್ರ ಅಮ್ಮಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ನಾನು ಎಲ್ಲನೂ ವ್ಲಾಗ್ ಮಾಡ್ಕೊತೀನಿ, ನಮ್ಮಪ್ಪ ಬೈತಾಯಿದ್ರು. It's okay ಅಂದ್ಕೊಂಡು ಸುಮ್ಮನೆ ಅದೇ. ನಮ್ಮ ಮನೆ ಮಿರರ್ ಒರ್ಸಿನೇ ತುಂಬ ದಿನ ಆಯಿತು. ಆಮೇಲೆ ನಮ್ಮಪ್ಪ ಡ್ರೈ ಫ್ರೂಟ್ಸ್ ತೊಗೊಂಡ್ಬಂದಿದ್ರು. ಸೊ ಡ್ರೈ ಫ್ರೂಟ್ ತೊಗೊಬಂದಿದ್ರು. ನಾನು ಮಾತ್ರ ಗೋಡಂಬಿ ಎಲ್ಲ ಎತ್ಕೊಂಡ್ಬಿಟ್ಟು ದ್ರಾಕ್ಷಿ ಎಲ್ಲ ನಮ್ಮ ಅಮ್ಮಂಗೆ ಇಟ್ಬಿಟ್ಟೆ. ಏ ಆಮೇಲೆ ನಮ್ಮಕ್ಕ ಅವಳು ಆಲ್ಮೋಸ್ಟ್ ತಿನ್ನಲ್ಲ, ನಾನು ಬೇಕಂತ ಕೇಳಿದೆ, ನನಗೆ ಬೇಡ ಅಂತ ಹೇಳಿದ್ಲು. Okay thank you so much ಅಂತ ಹೇಳಿಬಿಟ್ಟು ನಾನೇ ತಿಂತಾಯಿದ್ದೆ. ಅದಾದಮೇಲೆ ಲೇಸ್ ತೊಗೊಂಡು ಬಂದಿದ್ದೆ ನಮ್ಮ ಅಕ್ಕಂಗೆ. ಲೇಸ್ ಕೊಡೋಣ ಅಂದ್ಬಿಟ್ಟು ನಮ್ಮ ಭಾವಂಗೆ ಕೊಟ್ಟ ತಕ್ಷಣ ಶಾಕ್ ಆಗಿಬಿಟ್ರು, ಯಾಕಪ್ಪ ಇಷ್ಟೊಂದು ನನಗೆ ಅಂತ. ತಿನ್ನಿ ಭಾವ ಎಂಜಾಯ್ ಅಂತ ಅಂದ್ಬಿಟ್ಟು ಅವ್ರಿಗೆ ಸ್ವಲ್ಪ ಕೊಟ್ಟೆ. ಆಮೇಲೆ ನಮ್ಮಮ್ಮನ ಹತ್ರ ಕೇಳ್ಕೊಂಡು ಬಂದೆ, ಕೊಡಮ್ಮ ಇನ್ನೊಂದು ರೌಂಡ್ ಅಂತ. ನನ್ನ ತಂಗಿ ಫುಲ್ ಸಿಟ್ಟು ಮಾಡ್ಕೊಂಡಿದ್ಲು, ಅವಳಿಗೆ ಕೊಡೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ನಾನು ಆಲ್ಮೋಸ್ಟ್ ಗೋಡಂಬಿ ನಾನೇ ತೊಗೊಂಡ್ಬಿಟ್ಟಿದ್ದೆ. ಸೊ ಹಾಗಾಗಿ ಎಲ್ಲರೂ ಕಿತ್ತಾಡ್ತಾಯಿದ್ರು. ಫೈನಲಿ ನಮ್ಮಮ್ಮನ ಹತ್ರ ಎಲ್ಲ ಕಿತ್ಕೊಂಡು ನಾನೇ ಜಾಸ್ತಿ ತಿಂದಿದ್ದು. ಹೇಳ್ಬೇಕಂದ್ರೆ ನನ್ನ ತಂಗಿ ಕೊಟ್ಟೆ, ಅವಳಿಗೆ ಆಲ್ಮೋಸ್ಟ್ ನನ್ನ ಅಲ್ಲಿ ಸ್ವಲ್ಪ ಕಹಿ ಥರ ಇತ್ತು, ಅದನ್ನು ಅವಳಿಗೆ ಕೊಟ್ಟೆ. ನಾನು ಚೆನ್ನಾಗಿರೋ ತೊಗೊಂಡಿದ್ದೆ. ಆ್ಯಂಡ್ ಗೋಡಂಬಿ ದ್ರಾಕ್ಷಿ ಎರಡನ್ನೂ ಒಟ್ಟಿಗೆ ತಿಂದರೆ ಸಖತ್ತು ಖುಷಿ ಅನಿಸುತ್ತೆ, ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಖುಷಿ ಅನಿಸುತ್ತೆ, ಇನ್ನೇನಾಗುತ್ತೆ ಹೇಳಿ. ಅದಾದಮೇಲೆ ನಮ್ಮಪ್ಪ ಅಮ್ಮ ಉಕ್ಕಡಗಾತ್ರಿಗೆ ಹೋಗಿದ್ದರು, ಅಲ್ಲಿಂದ ಕಾಯಿ ತೊಗೊಂಡು ಬಂದಿದ್ದರು, ಪ್ರಸಾದ ತೊಗೊಂಡು ಬಂದಿದ್ದರು.
So let's start cooking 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 cooking.
ಅಮ್ಮ finally ನನ್ನ ಒಂದು part ನನ್ನ ಒಂದು Daily ರುಟೀನ್ ಏನಂದರೆ ಅಡುಗೆ ಮಾಡೋದು.
Cut ಮಾಡ್ಕೊಳ್ಳೋಣ.
ತುಂಬ ಸಿಟ್ಟು ಬಂದು ನುಗ್ಗೆಕಾಯಿಗಳನ್ನೆಲ್ಲ ಹೆಂಗೆ ಬೇಕು ಹಂಗೆ ಕಟ್ ಮಾಡಿ ಕಟ್ ಮಾಡಿ ಇಡ್ತಾಯಿದ್ದೆ. Because ಹಾಂ ಯಮಧರ್ಮರಾಜನ ಹಣೆಯಲ್ಲಿ ಸಾರಿ ಅಲ್ಲ, ಬ್ರಹ್ಮದೇವ ಅಲ್ವಾ ನಮ್ಮನ್ನ ಹುಟ್ಟಿಸಿದ್ದು, ಬ್ರಹ್ಮದೇವನ ಹಣೆಯಲ್ಲೇ ಬರ್ದು ಕಳಿಸ್ಬಿಟ್ಟ ಅನಿಸುತ್ತೆ, ನೀನು ಕಾಲೇಜ್ಗೆ ಹೋಗೋವರೆಗೆ ಅಡುಗೆ ಮಾಡಬೇಡ, ಅದಾದಮೇಲೆ ಅಡುಗೆ ಚೆನ್ನಾಗಿ ಬಾರ್ಸ್ ಮಾಡ್ತೀಯ ಅಂತ. ಅದಕ್ಕೆ ನನಗೆ ಅದೇ ಒಂದು ಕೆಲಸ ಆಗಿಬಿಡ್ತು. ಚೆನ್ನಾಗಿ ಇದನ್ನೆಲ್ಲ ನಾನು ಬಿಡಿಸ್ಕೊಂಡು ವಿಷಲ್ಗೆ ಹಾಕಿ ಅದನ್ನೆಲ್ಲ ಒಂದು ನಾಲ್ಕು ವಿಷಲ್ ಓಡಿಸ್ಬಿಟ್ಟು ಆಮೇಲೆ ಮತ್ತೆ ಅದು ಆಗೋವರೆಗೂ ವೆಯ್ಟ್ ಮಾಡಿ ಅದು ವಿಷಲ್ ಹೋಗಿ ಅದು ತಣ್ಣ ಆಗೋವರೆಗೂ ಕಾಯ್ಕೊಂಡು ಕೂತ್ಕೊಂಡೆ. ಮಮ್ಮಿ ನನಗಂತೂ ಸಾಕಾಗೋಯಿತು ನಿಜವಾಗ್ಲೂ. ಯಾಕಂದರೆ ಇದು ನಾಲ್ಕು ವಿಷಲ್ ಆದಮೇಲೆ ಮತ್ತೆ ನುಗ್ಗೆಕಾಯಿನ ಸಪ್ರೇಟ್ ತೊಗೊಂಡು ಅದನ್ನು ಒಂದೇ ಒಂದು ವಿಷಲ್ ಹೊಡ್ಸ್ಕೊಬೇಕು, because ಬೇಗ ಇದಾಗಿಬಿಡುತ್ತೆ. ನನ್ನ ತಂಗಿ ಎಮ್ಮೆ ಥರ ಮಲ್ಕೊಂಡಿದ್ಲು. ಆಮೇಲೆ ನಮ್ಮ ಪಾಪಕ್ಕಿನ ಬೈಕ್ ಎಲ್ಲೆಲ್ಲೋ ಇಟ್ಟಿದ್ದ, ಹಾಂ ಸರಿ ನಮ್ಮ ಅಂದ್ಬಿಟ್ಟು ಆಮೇಲೆ ನಮ್ಮಕ್ಕ.
ಸೊ ನಮ್ಮಕ್ಕ ಹೊಸ ಲಿಪ್ಸ್ಟಿಕ್ ಟ್ರೈ ಮಾಡೋದು, ಲ್ಯಾಕ್ಮಿ.
ಸೊ ಅದಾದಮೇಲೆ ಏನು ಏನೋ ಹೇಳ್ತಾ ಇದ್ದೀನಿ, ಗೊತ್ತಿಲ್ಲ.
ಹ್ಞೂ ಓಕೆ, ಲೈಟ್ ವೆಯ್ಟ್ ಅನಿಸುತ್ತೆ, but looks good actually.
ಇಬ್ಬರು ಯಾರ್ಯಾರು ಏನು ಕತೆ ಏನು ಗೊತ್ತಿಲ್ಲ, ಯಾವಾಗಲೂ ಮಾಡಿರ್ತೀವಿ ಅದನ್ನು ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಅದಾದಮೇಲೆ ಕಾಯ್ದೆಲ್ಲ ಸ್ವಲ್ಪ ತೊಟ್ಲು ಕಾಯಿ ಥರ ಆಗಿತ್ತು. ಓಕೆ ಇರಲಿ ಆಗೋಣ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಅದಾದಮೇಲೆ ಫೈನಲಿ ಬೆಳಗ್ಗೆಗಳೆ ಎಲ್ಲ ಬೆಂದಿತ್ತು. ನುಗ್ಗೆಕಾಯಿ ಎಲ್ಲ ಹಾಕಿಬಿಟ್ಟು ಒಂದು ವಿಷಲ್ ಓಡಿಸ್ಬಿಟ್ಟು ನೀಟಾಗಿ ಅದಕ್ಕೆ ಒಗ್ಗರಣೆ ಸಾಂಬಾರಿಗೆ ಏನೇನು ಬೇಕೆಲ್ಲನೂ ಹಾಕಿಬಿಟ್ಟು ಬೇಗ ಬೇಗ ನಂಗೆ ಅಡುಗೆ ಮನೇಲಿ ಎಷ್ಟೊತ್ತಿಗೆ ಬರಲಿ ಅಂತ ಅನ್ನೋಂಗೆ ಆಗಿಬಿಟ್ಟಿತ್ತು. Because ಅಷ್ಟು ಕಷ್ಟ ನಂಗೆ ಅಡುಗೆ ಮಾಡೋದು. ನಂಗೆ ಸ್ವಲ್ಪ ಬ್ಯಾಕ್ ಪೇನ್ ಇರೋದ್ರಿಂದ ತುಂಬಾ ಕಷ್ಟ. ಏನಪ್ಪ ಇದು ಈ ವಯಸ್ಸಿಗೆ ಅವಳು ಬ್ಯಾಕ್ ಪೇನ್ ಅಂತಾಳೆ ಅನ್ಕೊಬೋದು, ಬಟ್ ನಂಗೆ ಏನೋ ಅದು ಹಾಗೆ ಬಂದುಬಿಟ್ಟಿದೆ. ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆಯಲ್ಲಿ ಯಾರೂ ಮಾಡಲ್ಲ. ಮಾಡಿದ್ರೆ ನಾನು ನಮ್ಮ ಅಕ್ಕ ಇಬ್ಬರೇ ಮಾಡೋದು. ಸಮ್ಟೈಮ್ಸ್ ನಮ್ಮ ಅಮ್ಮ ಅಂತೂ ಅಯ್ಯೋ ತಲೆನೇ ಕೆಡಿಸ್ಕೊಳ್ಳಲ್ಲ, ನೀವು ಬೇಕಾದ್ರೆ ಅಷ್ಕೊಂಡು ಮಾಡಿಕೊಟ್ರೆ ನಮ್ಮಮ್ಮ ಏನು ಕೇಳಲ್ಲ. Because ನಮ್ಮಮ್ಮಗೆ ಅಷ್ಟು ಕೊಬ್ಬು, ಮಾಡೋದೇ ಇಲ್ಲ ಅಡುಗೆನ. ನಂಗಂತೂ ನಮ್ಮಮ್ಮನ ಕಂಡ್ರೆ I hate my mommy. ಹ್ಞೂ ಏನು ಮಾಡೋದು, ಹಾಗೇನಾದರೂ ಹೇಳ್ಬಿಟ್ರೆ ನಾವು ಅವಾಗಲಿಂದ ಮಾಡಿದ್ದೀವಿ ಸಾಕಿದ್ದೀವಿ ಅದು ಇದು ಅಂತ ಬರೀ ಪುರಾಣಗಳು ಹೇಳ್ತಾರೆ ನಮ್ಮಮ್ಮ. ಅದಕ್ಕೆ ನಮ್ಮಮ್ಮನ ಹತ್ರ ಅಂಥ ಮಾತುಗಳೆಲ್ಲ ಕೇಳೋದಕ್ಕಿಂತ ನನ್ನ ಕತ್ತು ನೋವು ನನ್ನ ಬೆನ್ನು ನೋವು ನಾನೇ ಮಾಡ್ಕೊಂಡ್ಬಿಡ್ತೀನಿ.
ಒಗ್ಗರಣೆನ ಸಾಂಬಾರ್ಗೆ ಹಾಕಿದ್ರೆ ಸಾಂಬಾರು ರೆಡಿ.
ಸೊ ಅದಾದಮೇಲೆ ಫೈನಲಿ ನನ್ನ ಕೈಯಿನ ಒಂದು ಏನು ಹೇಳ್ತಾರೆ, ನುಗ್ಗೆಕಾಯಿ ಸಾಂಬಾರು ಸಖತ್ತಾಗಿ ಬಂದಿತ್ತು ಟೇಸ್ಟ್ ಅಂತೂ.
ನುಗ್ಗೆಕಾಯಿ ಸಾಂಬಾರು ರೆಡಿ.
ಈ ಅಡುಗೆ ಮಾಡೋಷ್ಟ್ರೊಳಗೆ ನನಗೆ ಸುಸ್ತಾಗ್ಬಿಡ್ತು. ಸೊ ಇದಿಷ್ಟು ನನ್ನ ಬ್ಲಾಗ್ ಆಗಿರ್ತು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ ಟಾಟಾ, ಬಾಯ್ ಬಾಯ್, ಸಿಗೋಣ ಮತ್ತೆ.